ನಮಸ್ಕಾರ ಸ್ನೇಹಿತರೆ, Deep ಶಿಕ್ಷಣದ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಘಟನೆ ನಡೆದಿದ್ದು 2001ರ ಆಗಸ್ಟ್ 23ರಂದು. ಏರ್ ಟ್ರಾನ್ಸಾಕ್ಟ್ನ ಒಂದು ವಿಮಾನ A330 ಟೊರೆಂಟೋದಿಂದ ಲಿಸ್ಬನ್ಗೆ ಹೋಗಲು ಸಿದ್ಧವಾಗಿತ್ತು. ಇದು 7 ಗಂಟೆಗಳ ನಿಲುಗಡೆ ಇಲ್ಲದ ಪ್ರಯಾಣವಾಗಿತ್ತು. ಹಾಗಾಗಿ 48 ಮೆಟ್ರಿಕ್ ಟನ್ ಇಂಧನವನ್ನು ತುಂಬಿಕೊಂಡಿದ್ರು. ಸಿದ್ಧತೆ ಆದ್ಮೇಲೆ ಪ್ರಯಾಣಿಕರು ವಿಮಾನ ಹತ್ತೋದಕ್ಕೆ ಶುರು ಮಾಡಿದ್ರು. ಆಗ ಅಲ್ಲಿನ ಸಮಯ ರಾತ್ರಿ 9 ಗಂಟೆ. Flight 236 ಅಲ್ಲಿ 293 ಪ್ರಯಾಣಿಕರು ಮತ್ತೆ ಇಬ್ಬರು ಪೈಲಟ್ಗಳು ಸೇರಿ 13 ಸಿಬ್ಬಂದಿ ಇದ್ರು. ವಿಮಾನದ Captain Robert ಪಿಚೆ ಅವರಿಗೆ 48 ವರ್ಷ ವಯಸ್ಸಾಗಿತ್ತು ಮತ್ತೆ 16,000 ಗಂಟೆಗಳ ಹಾರಾಟದ ಅನುಭವವಿತ್ತು. ಸಹಾಯಕ ಪೈಲಟ್ ಡಿರ್ಕ್ ಡಿಜಾಗರ್ ಇವರಿಗೆ 28 ವರ್ಷ ಮತ್ತೆ ಅವರಿಗೂ ಕೂಡ 5,000 ಗಂಟೆಗಳ ಅನುಭವವಿತ್ತು. ಅದರಲ್ಲೇ ಇದೇ ವಿಮಾನವನ್ನ 400 ಗಂಟೆಗಳ ಕಾಲ ಹಾರಿಸಿರುವ ಅನುಭವವೂ ಸೇರಿತ್ತು. ವಿಮಾನದ ಬಗ್ಗೆ ಹೇಳೋದಾದ್ರೆ ಇದು ಆ ಸಮಯದ ಅತ್ಯಂತ ಆಧುನಿಕ A330 ಮಾದರಿ. ಕೇವಲ 2 ವರ್ಷ ಹಳೆದಾಗಿತ್ತು. ಅಂದ್ರೆ ಪೈಲಟ್ಗಳಿಗೂ ಅನುಭವದ ಕೊರತೆ ಇರಲಿಲ್ಲ. ವಿಮಾನದಲ್ಲೂ ಯಾವುದೇ ರೀತಿಯ ದೋಷ ಇರಲಿಲ್ಲ. ಎಲ್ಲ ಪರಿಶೀಲನೆಗಳನ್ನ ಮುಗಿಸಿದ ಮೇಲೆ ಪೈಲಟ್ಗಳು Flight 236 ಅನ್ನ ರನ್ವೇಗೆ ತಗೊಂಡು ಹೋಗಿ ATC ಅನುಮತಿ ತಗೊಂಡು ಟೇಕ್ ಆಫ್ ಮಾಡಿದ್ರು. ಟೇಕ್ ಆಫ್ ಆದ್ಮೇಲೆ ಪೈಲಟ್ ವಿಮಾನವನ್ನ ಅಟ್ಲಾಂಟಿಕ್ ಸಾಗರದ ಕಡೆಗೆ ಲಿಸ್ಬನ್ ಕಡೆಗೆ ತಿರುಗಿಸಿದ್ರು. ಕೆಲವೇ ನಿಮಿಷದಲ್ಲಿ ವಿಮಾನ 39,000 ಅಡಿ ಎತ್ತರಕ್ಕೆ ತಲುಪಿತು. ಸಾಮಾನ್ಯವಾಗಿ ಇಂತಹ ಉದ್ದ ವಿಮಾನಗಳಲ್ಲಿ ಪೈಲಟ್ಗಳಿಗೆ ಅಷ್ಟೇನು ಕೆಲಸ ಇರೋದಿಲ್ಲ. ಯಾಕಂದ್ರೆ ಹೆಚ್ಚಿನ ಕೆಲಸವನ್ನ ಆಟೋ ಪೈಲಟ್ ಸಿಸ್ಟಮ್ ನೋಡಿಕೊಳ್ಳುತ್ತೆ. ಪೈಲಟ್ಗಳು ಹೆಚ್ಚಾಗಿ ಪರಿಸ್ಥಿತಿಯನ್ನ ಗಮನಿಸ್ತಾ ಇರ್ತಾರೆ ಮತ್ತು ಕಂಟ್ರೋಲ್ ಟವರ್ಗೆ ತಮ್ಮ ವಿಮಾನ ಎಲ್ಲಿದೆ ಮತ್ತು ಹೇಗೆ ನಡೀತಾ ಇದೆ ಅಂತ ಮಾಹಿತಿಯನ್ನ ಕೊಡ್ತಾ ಇರ್ತಾರೆ. Flight 236 ಟೇಕ್ ಆಫ್ ಆಗಿ 4 ಗಂಟೆಗಳು ಕಳೆದಿತ್ತು. ಅಲ್ಲಿಯವರೆಗೂ ಎಲ್ಲವೂ ಸರಿಯಾಗಿ ನಡೀತಾ ಇತ್ತು. ರಾತ್ರಿ ಆಗ್ತಾ ಇದ್ದಂಗೆ ಹೆಚ್ಚಿನ ಪ್ರಯಾಣಿಕರು ನಿದ್ರೆಯಲ್ಲಿದ್ರು. ವಿಮಾನವು ಅಟ್ಲಾಂಟಿಕ್ ಸಾಗರದ ಮಧ್ಯಭಾಗಕ್ಕೆ ತಲುಪಿತ್ತು ಮತ್ತು ಅದೇ ಸಮಯಕ್ಕೆ ವಿಮಾನದಲ್ಲಿ ಒಂದು ಸಮಸ್ಯೆ ಶುರುವಾಗುತ್ತೆ. ಕೆನಡಾದ ಸಮಯದ ಪ್ರಕಾರ ರಾತ್ರಿ 1 ಗಂಟೆಗೆ ಪೈಲಟ್ ವಿಮಾನದ ಎರಡನೇ ಇಂಜಿನ್ನಲ್ಲಿ ಒಂದು ಇರ್ರೆಗ್ಯುಲರ್ ರೀಡಿಂಗ್ ಅನ್ನ ನೋಡ್ತಾರೆ. ಇಂಜಿನ್ನಲ್ಲಿ ತೈಲದ ಒತ್ತಡ ಜಾಸ್ತಿ ಇರೋ ತರ, ತೈಲದ ಪ್ರಮಾಣ ಕಡಿಮೆ ಇರೋ ತರ ಮತ್ತೆ ತೈಲದ ತಾಪಮಾನವು ಕಡಿಮೆ ಇರೋ ತರ ತೋರಿಸ್ತಾ ಇತ್ತು. ಪೈಲಟ್ಗಳು ತಮ್ಮ ವೃತ್ತಿ ಜೀವನದಲ್ಲಿ ಇಂತಹ ದೋಷಗಳನ್ನ ಮೊದಲನೇ ಸರಿ ನೋಡ್ತಾ ಇದ್ರು. ಅವರು ತಕ್ಷಣವೇ ಫ್ಲೈಟ್ ಮ್ಯಾನ್ಯುಯಲ್ ತೆಗೆದು ಈ ವಿಚಿತ್ರ ಪ್ರಾಬ್ಲಮ್ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನಿಸಿದ್ರು. ಸಾಮಾನ್ಯವಾಗಿ ವಿಮಾನ ಹಾರಾಟದಲ್ಲಿದ್ದಾಗ ತೈಲದ ತಾಪಮಾನ ಹೆಚ್ಚಾಗಿರುತ್ತೆ, ಆದ್ರೆ ಇಲ್ಲಿ ಕಡಿಮೆ ತಾಪಮಾನ ತೋರಿಸ್ತಾ ಇತ್ತು. ಇದು ಖಂಡಿತ ಸಾಮಾನ್ಯ ಅಲ್ಲ. ಅವರಿಗೆ ಫ್ಲೈಟ್ ಮ್ಯಾನ್ಯುಯಲ್ನಲ್ಲಿ ಈ ದೋಷದ ಬಗ್ಗೆ ಯಾವುದೇ ರೀತಿ ಮಾಹಿತಿ ಸಿಗಲಿಲ್ಲ. ಪೈಲಟ್ಗಳು ಕೆನಡಾದಲ್ಲಿರುವ ಏರ್ ಟ್ರಾನ್ಸಾಕ್ಟ್ನ ನಿರ್ವಹಣಾ ಘಟಕಕ್ಕೆ ಸಂಪರ್ಕ ಮಾಡ್ತಾರೆ. ಈ ದೋಷದ ಬಗ್ಗೆ ಅವರು ಹೇಳ್ತಾರೆ. ದುರಾದೃಷ್ಟವಶಾತ್ ನಿರ್ವಹಣಾ ಘಟಕಕ್ಕೂ ಈ ದೋಷದ ಬಗ್ಗೆ ಗೊತ್ತಿರಲಿಲ್ಲ. ಅವರು ಪೈಲಟ್ಗೆ ದೋಷವನ್ನ ಗಮನಿಸುತ್ತಾ ಇರಲಿ ಹೇಳಿ ಸ್ವಲ್ಪ ಸಮಯದ ನಂತರ ಫೋನ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ವಿಮಾನದ ಬಲ ಇಂಜಿನ್ನಲ್ಲಿ ರೀಡಿಂಗ್ಗಳು ತೋರಿಸ್ತಾ ಇದ್ರು ಹಾರಾಟದಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಪೈಲಟ್ಗಳು ಬಹುಶಃ ಯಾವುದೋ ಮಿಸ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು ಅಂತ ಅಧಿಕಾರಿಗಳು ರಿಲ್ಯಾಕ್ಸ್ ಆಗ್ತಾರೆ. ಆದ್ರೆ ಅರ್ಧ ಗಂಟೆ ನಂತರ ಕ್ಯಾಪ್ಟನ್ ಮುಂದೆ ಇನ್ನೊಂದು ಎಚ್ಚರಿಕೆಯ ಸಂದೇಶ ಕಾಣಿಸುತ್ತೆ. ವಾಣಿಜ್ಯ ವಿಮಾನಗಳಲ್ಲಿ ಇಂಧನವನ್ನ ರೆಕ್ಕೆಗಳಲ್ಲಿ ಸಮಾನವಾಗಿ ಹಂಚಲಾಗುತ್ತೆ. ಆದ್ರೆ Flight 236 ರ ಎರಡು ರೆಕ್ಕೆಗಳಲ್ಲಿ ಇಂಧನ ಸಮಾನವಾಗಿರ್ಲಿಲ್ಲ ಅಂತ ಗೊತ್ತಾಗುತ್ತೆ. ಬಲ ರೆಕ್ಕೆಯಲ್ಲಿ ಇಂಧನದ ಪ್ರಮಾಣ ಎಡ ರೆಕ್ಕೆಗಿಂತ ಕಡಿಮೆ ಇತ್ತು. ಸಾಮಾನ್ಯವಾಗಿ ಈ ಸಮಸ್ಯೆ ಅಷ್ಟೊಂದು ಗಂಭೀರವಾಗಿರೋದಿಲ್ಲ.
ಯಾಕಂದ್ರೆ ಈ ಸಮಸ್ಯೆಯನ್ನ ವಿಮಾನ ಹಾರಾಟದಲ್ಲಿರುವಾಗಲೇ ಸರಿಪಡಿಸಬಹುದು. ಕ್ಯಾಪ್ಟನ್ ಈ ಸಮಸ್ಯೆಯನ್ನ ಸರಿಪಡಿಸಲು ಕ್ರಾಸ್ ಫೀಡ್ ಅನ್ನ ತೆಗೆದ್ರು. ಇದರಿಂದ ಎಡರೆಕ್ಕೆಯಿಂದ ಇಂಧನ ಬಲರೆಕ್ಕೆಗೆ ಹೋಗಲು ಶುರುವಾಯಿತು. ಮತ್ತೆ ಕೆಲವೇ ನಿಮಿಷಗಳಲ್ಲಿ ಎರಡು ರೆಕ್ಕೆಗಳಲ್ಲಿ ಇಂಧನ ಸರಿಯಾದ ಪ್ರಮಾಣಕ್ಕೆ ಸಮಾನವಾಯಿತು. ಇದಾಗಿ ಕೇವಲ 10 ನಿಮಿಷಗಳು ಆದ್ಮೇಲೆ ಕ್ಯಾಪ್ಟನ್ಗೆ ಕಡಿಮೆ ಇಂಧನದ ಎಚ್ಚರಿಕೆ ಕಾಣಿಸಲು ಶುರುವಾಗುತ್ತೆ. ಇದು ಯಾವುದೇ ಪೈಲಟ್ ಎದುರಿಸಲು ಇಷ್ಟಪಡದಂತಹ ಸಮಸ್ಯೆ, ಅದರಲ್ಲೂ ಪ್ರಯಾಣಿಕರಿಂದ ತುಂಬಿಕೊಂಡ ವಿಮಾನದಲ್ಲಿ. ಪೈಲಟ್ ಗಮನಿಸಿದಾಗ ಬಲ ರೆಕ್ಕೆಯಲ್ಲಿ ಮತ್ತೆ ಎಡ ರೆಕ್ಕೆಯಲ್ಲಿ ಇಂಧನ ಕಡಿಮೆಯಾಗಿತ್ತು. ಈಗ ಎರಡು ರೆಕ್ಕೆಗಳಿಂದ ಇಂಧನವನ್ನ ಒಟ್ಟುಗೂಡಿಸಿದ್ರೂ ಲಿಸ್ಬನ್ಗೆ ತಲುಪಲು ಸಾಕಾಗೋದಿಲ್ಲ. ಈ ಬಾರಿಯ ವಿಷಯ ಗಂಭೀರವಾಗಿತ್ತು. ಅಟ್ಲಾಂಟಿಕ್ ಸಾಗರದ ಮಧ್ಯದಲ್ಲಿ ವಿಮಾನವನ್ನ ಬೇರೆ ಕಡೆಗೆ ತಿರುಗಿಸಲು ಹೆಚ್ಚು ಆಯ್ಕೆನೂ ಕೂಡ ಅವರ ಹತ್ರ ಇರಲಿಲ್ಲ. ನಿಜ ಹೇಳ್ಬೇಕಂದ್ರೆ ಅವರಿಗೆ ಒಂದೇ ಒಂದು ಆಯ್ಕೆ ಇತ್ತು, ಅದು ಅಜೋರ್ಸ್ ದ್ವೀಪ. ಈ ದ್ವೀಪಗಳು ಅಟ್ಲಾಂಟಿಕ್ ಸಾಗರದಲ್ಲಿ ಪೋರ್ಚುಗಲ್ ಪ್ರದೇಶದ ಭಾಗ. ಅಲ್ಲಿ ಟೆರ್ಸಿಯಾ ಎಂಬ ದ್ವೀಪದಲ್ಲಿ ವಿಮಾನ ನಿಲ್ದಾಣ ಇದೆ. ಕ್ಯಾಪ್ಟನ್ ಮೊದಲು ಸ್ಯಾಂಟಾ ಮೇರಿ ATCಯನ್ನ ಸಂಪರ್ಕಿಸಿ ಇಂಧನದ ಕೊರತೆಯಾಗಿ ಆ ವಿಮಾನ ನಿಲ್ದಾಣ ಇಳಿಯೋದಾಗಿ ಹೇಳಿದ್ರು. ಆದ್ರೆ ವಿಮಾನ ನಿಲ್ದಾಣವನ್ನ ತಲುಪಲು ಸಾಧ್ಯವಾಗುತ್ತೋ ಅಥವಾ ಸಮುದ್ರದಲ್ಲೇ ಇಳಿಬೇಕಾಗುತ್ತೋ ಅಂತ ಪೈಲಟ್ಗೂ ಖಚಿತವಾಗಿರ್ಲಿಲ್ಲ. ಆ ಸಮಯದಲ್ಲಿ ವಿಮಾನದಲ್ಲಿ ಸುಮಾರು 7 ಟನ್ ಇಂಧನ ಉಳಿದಿತ್ತು, ಅಂದ್ರೆ ಸುಮಾರು 700 kg. ನೋಡೋಕೆ ಇದು ತುಂಬಾ ಜಾಸ್ತಿನೇ ಅನ್ನಿಸ್ಬೋದು, ಆದ್ರೆ ನಿಜವಾಗಿ ಇದು A330 ಇಂಧನದ ಕೇವಲ 6% ಮಾತ್ರ, ಮತ್ತು ಅದು ಕೂಡ ತುಂಬಾನೇ ವೇಗದಲ್ಲಿ ಖಾಲಿ ಆಗ್ತಾ ಇತ್ತು. ಆದ್ರೆ ಪ್ರಶ್ನೆ ಏನಂದ್ರೆ, ಇಂಧನ ಮೊದಲೇ ಏಕೆ ಕಡಿಮೆಯಾಗಿತ್ತು? ಈ ಸಲನೂ ಕಂಪ್ಯೂಟರ್ ತಪ್ಪು ಮಾಹಿತಿಯನ್ನ ಕೊಡ್ತಾ ಇತ್ತಾ ಅಥವಾ ನಿಜವಾಗಿಯೂ ಇಂಧನ ಕೊರತೆ ಆಗಿತ್ತಾ? ಇಂಧನ ಕಡಿಮೆಯಾಗೋದು ಒಂದೇ ಒಂದು ರೀತಿಯ ಪರಿಸ್ಥಿತಿಯಲ್ಲಿ ಮಾತ್ರ. ಯಾವುದೋ ಕಡೆಯಿಂದ ಇಂಧನ ಸೋರಿಕೆ ಆಗ್ತಾ ಇರಬೇಕು. ಅದನ್ನ ಕಂಡುಹಿಡಿಯಲು ಕ್ಯಾಪ್ಟನ್ ವಿಮಾನದ ಸಿಬ್ಬಂದಿಗೆ ರೆಕ್ಕೆಯ ಭಾಗವನ್ನ ಹೋಗಿ ಗಮನಿಸಲು ಸೂಚನೆ ಕೊಡ್ತಾರೆ. ಇಂಧನ ಸೋರಿಕೆ ಆಗ್ತಾ ಇದ್ರೆ ಖಂಡಿತ ಅಲ್ಲಿಂದ ಏನಾದ್ರೂ ಸಂಕೇತ ಸಿಕ್ಕೇ ಸಿಗುತ್ತೆ ಅಂತ. ಆದ್ರೆ ಕತ್ತಲೆಯ ಕಾರಣದಿಂದ ಸಿಬ್ಬಂದಿಗೆ ಅಂತಹ ಯಾವುದೇ ಸೂಚನೆ ಸಿಗಲಿಲ್ಲ. ಈಗ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಪ್ರತಿ 5 ನಿಮಿಷಕ್ಕೆ 1 ಟನ್ ಇಂಧನ ಖಾಲಿ ಆಗ್ತಾ ಇತ್ತು. ಇಂಧನ ಎಲ್ಲೋ ಸೋರಿಕೆ ಆಗ್ತಾ ಇದೆ ಅಂತ ಕ್ಯಾಪ್ಟನ್ಗೆ ಸ್ಪಷ್ಟವಾಗಿತ್ತು. ಅವರಿಗೆ ಈಗ ಕೇವಲ 25 ನಿಮಿಷಗಳ ಇಂಧನ ಮಾತ್ರ ಉಳಿದಿತ್ತು. ಈ ಸಮಯದಲ್ಲಿ ಟೆರ್ಸಿಯಾ ವಿಮಾನ ನಿಲ್ದಾಣವನ್ನ ತಲುಪೋದು ಸಹ ಅಸಾಧ್ಯವಾಗಿತ್ತು. ಈ ಮಧ್ಯೆ ಕ್ಯಾಪ್ಟನ್ ಮತ್ತು ಫಸ್ಟ್ ಆಫೀಸರ್ ನಿರ್ವಾಹಕ ಘಟಕಕ್ಕೆ ಮತ್ತು ATCಗೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ. ಇಂಧನ ಸೋರಿಕೆಯನ್ನ ಖಚಿತಪಡಿಸಿಕೊಳ್ಳಲು ನಿರ್ವಹಣಾ ಘಟಕವು ಕ್ಯಾಪ್ಟನ್ಗೆ ವಿಮಾನವನ್ನ 39,000 ಅಡಿಗಳಿಂದ 20,000 ಅಡಿಗಳಿಗೆ ಇಳಿಸಲು ಸೂಚನೆ ಕೊಡ್ತಾರೆ. ಆದ್ರೆ ಕ್ಯಾಪ್ಟನ್ ಹಾಗೆ ಮಾಡೋದಕ್ಕೆ ನಿರಾಕರಿಸ್ತಾರೆ. ಯಾಕಂದ್ರೆ ಇಂಧನದ ಸೋರಿಕೆ ಆಗ್ತಾ ಇದ್ರು ವಿಮಾನವನ್ನ ಮತ್ತೆ ಮೇಲೆ ತಗೊಂಡೋಗೋದು ಅಸಾಧ್ಯವಾಗುತ್ತೆ ಅಂತ ಪೈಲಟ್ ಭಾವಿಸಿದ್ರು. ಕೊನೆಗೆ 39,000 ಅಡಿಗಳಲ್ಲಿ ಹಾರುವ ಆಯ್ಕೆ ಮಾತ್ರ ಉಳಿದಿತ್ತು. ಮುಂದಿನ ಕೆಲವೇ ನಿಮಿಷಗಳಲ್ಲಿ ಎಲ್ಲ ಅನುಮಾನಗಳು ದೂರವಾದವು. ಯಾಕಂದ್ರೆ ವಿಮಾನದ ಬಲ ಇಂಜಿನಲ್ಲಿ ಬೆಂಕಿ ಕಾಣಿಸುತ್ತೆ. ಇದನ್ನ ನೋಡಿದ ತಕ್ಷಣ ವಿಮಾನದಲ್ಲಿ ಆತಂಕ ಶುರುವಾಗುತ್ತೆ ಮತ್ತು ನಿದ್ರೆಯಲ್ಲಿದ್ದ ಪ್ರಯಾಣಿಕರ ಶಾಂತಿಯನ್ನ ಭಯದ ಮೋಡಗಳು ಆಕರ್ಷಿಸ್ತವೆ. ವಿಮಾನದಲ್ಲಿ ಈಗ ಸುಮಾರು 4.5 ಟನ್ ಇಂಧನ ಉಳಿದಿತ್ತು ಮತ್ತು ಕೇವಲ ಒಂದೇ ಒಂದು ಇಂಜಿನ್ ಕೆಲಸ ಮಾಡ್ತಾ ಇತ್ತು. ಈ ಒಂದೇ ಇಂಜಿನ್ ವಿಮಾನದ ಹಾರಾಟವನ್ನ ಮುಂದುವರಿಸಲು ಸಾಧ್ಯವಾಗ್ತಾ ಇರಲಿಲ್ಲ.
ಹಾಗಾಗಿ ವಿಮಾನ ನಿಧಾನವಾಗಿ ಎತ್ತರದಿಂದ ಕೆಳಗಿಳಿಯಲು ಶುರುವಾಗುತ್ತೆ. ಇನ್ನೊಂದ್ ಕಡೆ ಟೆರ್ಸಿಯಾ ವಿಮಾನ ನಿಲ್ದಾಣದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಯಿತು. ಅಗ್ನಿಶಾಮಕ ವಾಹನಗಳು ಮತ್ತು ತುರ್ತು ಸಿಬ್ಬಂದಿ ಎಲ್ಲಾ ರೀತಿಯಲ್ಲಿ ಪರಿಸ್ಥಿತಿಯನ್ನ ನಿಭಾಯಿಸಲು ತಮ್ಮ ಸಿದ್ಧತೆಗಳನ್ನ ಶುರು ಮಾಡ್ತಾರೆ. ಟೆರ್ಸಿಯಾ ವಿಮಾನ ನಿಲ್ದಾಣದಿಂದ 240 ಕಿಲೋಮೀಟರ್ ದೂರದಲ್ಲಿತ್ತು ಮತ್ತೆ ಈಗ ಕೇವಲ 600 ಕೆಜಿ ಇಂಧನ ಮಾತ್ರ ಉಳಿದಿತ್ತು. ಅಷ್ಟರಲ್ಲೇ ಭಯಪಟ್ಟಿದ್ದಂತೆ ಆಯ್ತು. ಯಾಕಂದ್ರೆ ವಿಮಾನದ ಎಡ ಇಂಜಿನ್ ಪೂರ್ತಿ ವೇಗದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಅದರಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ಈಗ Flight 236 ಇಂಜಿನ್ಗಳಿಲ್ಲದೆ ಅಟ್ಲಾಂಟಿಕ್ ಸಾಗರದ ಮೇಲೆ ಹಾರಲು ಶುರು ಮಾಡುತ್ತೆ. ಎರಡು ಇಂಜಿನ್ಗಳು ನಿಂತು ಹೋದ ಕಾರಣ ಈಗ ವಿಮಾನದೊಳಗೆ ಕತ್ತಲಾಗುತ್ತೆ. ಯಾಕಂದ್ರೆ ವಿಮಾನದ ವಿದ್ಯುತ್ ವ್ಯವಸ್ಥೆ ಇಂಜಿನ್ಗಳಿಂದಾನೇ ಕೆಲಸ ಮಾಡೋದು. ಅದೃಷ್ಟವಶಾತ್ ವಿಮಾನದ ಸ್ವಯಂಚಾಲಿತ ಟರ್ಬೈನ್ಗಳು ಸ್ಟಾರ್ಟ್ ಆಗುತ್ತೆ. ಇದು ಗಾಳಿಯ ವೇಗದಿಂದ ಕಾಕ್ಪಿಟ್ನ ಪ್ರಮುಖ ಉಪಕರಣಗಳಿಗೆ ವಿದ್ಯುತ್ ನೀಡಲು ಎಷ್ಟು ಬೇಕೋ ಅಷ್ಟು ವಿದ್ಯುತ್ತನ್ನ ಉತ್ಪಾದಿಸುತ್ತೆ. ಈಗ ಟೆರ್ಸಿಯಾ ವಿಮಾನ ನಿಲ್ದಾಣ 120 ಕಿಲೋಮೀಟರ್ ದೂರದಲ್ಲಿತ್ತು. ವಿಮಾನ 30,000 ಅಡಿಗಳಿಗೆ ಇಳಿದಿತ್ತು ಮತ್ತು ಕ್ಯಾಪ್ಟನ್ಗೆ ಈ ದೂರವನ್ನ ಕೇವಲ ಗಾಳಿಯಲ್ಲಿ ಹಾರಿ ತಲುಪಬೇಕಿತ್ತು. ಪ್ರಯಾಣಿಕರ ಕ್ಯಾಬಿನ್ನಲ್ಲಿ ಕತ್ತಲೆ ಮತ್ತು ಸಂಪೂರ್ಣ ಮೌನವು ಭಯದ ವಾತಾವರಣವನ್ನ ಸೃಷ್ಟಿಸಿತ್ತು. ಇಂತಹ ಮೌನವು ಬಹುಶಃ ಯಾವುದೋ ಆಪತ್ತಿನ ಸಂಕೇತವಾಗಿತ್ತು. ಕೆಟ್ಟ ಪರಿಸ್ಥಿತಿ ಏನಂದ್ರೆ ವಿಮಾನ ವಿಮಾನ ನಿಲ್ದಾಣವನ್ನ ತಲುಪುತ್ತೋ ಇಲ್ಲವೋ ಅನ್ನೋದು ಅವರಿಗೆ ಗ್ಯಾರಂಟಿನೇ ಇರಲಿಲ್ಲ. ಅಥವಾ ಅವರಿಗೆ ಸಮುದ್ರದಲ್ಲೇ ಇಳಿಬೇಕಾಗುತ್ತೋ ಇದು ಕೂಡ ಅವರಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಇದೇ ಕಾರಣಕ್ಕೆ ಸಿಬ್ಬಂದಿ ಪ್ರಯಾಣಿಕರನ್ನ ನೀರಿನಲ್ಲಿ ಇಳಿಯುವ ಸನ್ನಿವೇಶಕ್ಕೆ ಸಿದ್ಧಪಡಿಸಲು ಶುರು ಮಾಡ್ತಾರೆ. ಸಮುದ್ರದಲ್ಲಿ ಇಳಿಯೋದು ಎಲ್ಲಾ ರೀತಿಯಲ್ಲೂ ಅಪಾಯಕಾರಿ. ಯಾಕಂದ್ರೆ ಪ್ರಯಾಣಿಕರು ಪೆಟ್ಟಿನಿಂದ ಬದುಕುಳಿದರೂ ನೀರಿನಲ್ಲಿ ಮುಳುಗಬಹುದು ಮತ್ತು ನೀರಿನಲ್ಲಿ ಮುಳುಗದಿದ್ರೆ ತಣ್ಣೀರಿನಿಂದ ಸತ್ತೋಗ್ತಾರೆ. ಸಾಮಾನ್ಯವಾಗಿ ಇಂಜಿನ್ಗಳಿಲ್ಲದೆ ವಿಮಾನವನ್ನ ಗ್ಲೈಡ್ ಮಾಡೋದು ತುಂಬಾ ಕಷ್ಟ. ಎಲ್ಲವೂ ವಿಮಾನದ ಬ್ಯಾಲೆನ್ಸ್ ಮೇಲೆ ನಿರ್ಧಾರವಾಗಿರುತ್ತೆ. ವಿಮಾನದ ಎತ್ತರ ನಿಮಿಷಕ್ಕೆ 2000 ಅಡಿಗಳಷ್ಟು ಕಡಿಮೆ ಆಗ್ತಾ ಇತ್ತು. ಆದರೆ ಮುಂದಿನ 15 ನಿಮಿಷಗಳಲ್ಲಿ ವಿಮಾನವು ವಿಮಾನ ನಿಲ್ದಾಣವನ್ನ ತಲುಪುತ್ತೋ ಅಥವಾ ಸಮುದ್ರದಲ್ಲೇ ಬೀಳುತ್ತೋ ಅಂತ ಗೊತ್ತಿರಲಿಲ್ಲ. ವಿಮಾನ ಟೆರ್ಸಿಯಾ ವಿಮಾನ ನಿಲ್ದಾಣದಿಂದ 15 ಕಿಲೋಮೀಟರ್ ದೂರದಲ್ಲಿದ್ದಾಗ ಅದರ ಎತ್ತರ 13,000 ಅಡಿ ಇತ್ತು. ಸಾಮಾನ್ಯವಾಗಿ ಇಂತಹ ದೂರದಲ್ಲಿ ಎತ್ತರ 3000 ಅಡಿ ಇರಬೇಕು. ಈಗ ಪೈಲಟ್ ನೋಸ್ ಡೈವ್ ಮಾಡಿ ಎತ್ತರವನ್ನ ಕಡಿಮೆ ಮಾಡಿದ್ರೆ ವಿಮಾನದ ವೇಗ ತುಂಬಾ ಹೆಚ್ಚಾಗುತ್ತೆ ಮತ್ತು ಈ ಪರಿಸ್ಥಿತಿಯಲ್ಲಿ ಕ್ರ್ಯಾಶ್ ಲ್ಯಾಂಡಿಂಗ್ ಆಗೋ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಪೈಲಟ್ ವಿಮಾನವನ್ನ ಅಲ್ಲೇ ಒಂದು 360 ಡಿಗ್ರಿ ಸುತ್ತು ಹಾಕೋಕೆ ನಿರ್ಧರಿಸ್ತಾರೆ. ಈ ಸುತ್ತು ಮುಗಿದಾಗ ವಿಮಾನ ನಿಲ್ದಾಣದಿಂದ ಅದರ ದೂರ ಅಷ್ಟೇ ಇತ್ತು. ಆದ್ರೆ ಎತ್ತರ ಈಗ 5000 ಅಡಿಗಳಿಗೆ ಇಳಿದಿತ್ತು. ಈ ಎತ್ತರ ಇನ್ನೂ ಜಾಸ್ತಿನೇ ಆಗಿತ್ತು, ಆದ್ರೆ ಇನ್ನೊಂದು 360 ಡಿಗ್ರಿ ಹಾಕುವಷ್ಟು ಜಾಸ್ತಿ ಇರಲಿಲ್ಲ. ಹಾಗಾಗಿ ಪೈಲಟ್ ವಿಮಾನದ ಸ್ಥಾನವನ್ನ ರನ್ವೇಗೆ ಸೀದಾ ಮಾಡಿ ಕೆಲ ಎಸ್ ತಿರುವುಗಳನ್ನ ಮಾಡ್ತಾರೆ. ಎಸ್ ತಿರುವುಗಳಿಂದಾಗಿ ರನ್ವೇಯಿಂದ ವಿಮಾನದ ದೂರ ಹೆಚ್ಚಾಗುತ್ತೆ ಮತ್ತು ಎತ್ತರವೂ ಕೂಡ ಕಡಿಮೆ ಮಾಡಲು ಇನ್ನಷ್ಟು ಸಮಯ ಸಿಗುತ್ತೆ. ಸಾಮಾನ್ಯವಾಗಿ ಈ ಪರಿಸ್ಥಿತಿಗಳಲ್ಲಿ ಲ್ಯಾಂಡಿಂಗ್ ಸಮಯದಲ್ಲಿ ಫ್ಲಾಪ್ಗಳನ್ನ ಹೊರಹಾಕಿ ಡ್ರ್ಯಾಗ್ ಸೃಷ್ಟಿಸಲಾಗುತ್ತೆ ಮತ್ತು ಇಂಜಿನ್ ಥ್ರಸ್ಟ್ ಅನ್ನ ಹೆಚ್ಚಿಸಲಾಗುತ್ತೆ. ಇದರಿಂದ ವಿಮಾನದ ಮೂಗು ಮೇಲೆ ಬರುತ್ತೆ. ಆದ್ರೆ ಫ್ಲೈಟ್ 237ಗೆ ಇಂಜಿನ್ ಥ್ರಸ್ಟ್ ಇರಲಿಲ್ಲ.
ಅದಕ್ಕಾಗಿ ಈ ಲ್ಯಾಂಡಿಂಗ್ ಸಾಮಾನ್ಯ ಲ್ಯಾಂಡಿಂಗ್ನಿಂತ ತುಂಬಾ ವಿಭಿನ್ನವಾಗಿತ್ತು ಮತ್ತು ತುಂಬಾ ಅಪಾಯಕಾರಿ ಕೂಡ. ಪೈಲಟ್ಗೆ ವಿಮಾನವನ್ನು ಉಳಿಸಲು ಒಂದೇ ಒಂದು ಅವಕಾಶವಿತ್ತು, ಮಾಡು ಇಲ್ಲವೇ ಮಡಿ ಪರಿಸ್ಥಿತಿ. ಕೊನೆಯಲ್ಲಿ ವಿಮಾನವು ರನ್ವೇಯಲ್ಲಿ ದೊಡ್ಡ ಜರ್ಕಿನೊಂದಿಗೆ ಇಳಿಯುತ್ತೆ ಮತ್ತು 12 ಟೈರ್ಗಳಲ್ಲಿ 8 ಟೈರ್ಗಳು ಸ್ಫೋಟಗೊಳ್ಳುತ್ತೆ. ವಿಮಾನವನ್ನ ನಿಲ್ಲಿಸುವಲ್ಲಿ ಸ್ವಲ್ಪ ಕಷ್ಟವಾಗುತ್ತೆ, ಆದ್ರೆ ಅಂತಿಮವಾಗಿ ಅದು ಸ್ಕಿಡ್ ಮಾಡ್ತಾ ನಿಂತು ಬಿಡುತ್ತೆ. ವಿಮಾನ ನಿಂತ ತಕ್ಷಣ ಅದರ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸುತ್ತೆ. ಅದನ್ನ ವಿಮಾನ ನಿಲ್ದಾಣದ ಸಿಬ್ಬಂದಿಗಳು ತಕ್ಷಣವೇ ನಿಯಂತ್ರಿಸ್ತಾರೆ. Flight 236 ವಿಮಾನದ ಇತಿಹಾಸದಲ್ಲೇ ಎಂಜಿನ್ಗಳಿಲ್ಲದೆ ಅತಿ ಹೆಚ್ಚು ಸಮಯದವರೆಗೆ ಗ್ಲೈಡ್ ಮಾಡಿರುವ ಮೊದಲ ಮತ್ತು ಕೊನೆಯ ಪ್ರಯಾಣಿಕ ವಿಮಾನ ಅಂತ ದಾಖಲೆ ಮಾಡುತ್ತೆ. ಬಲ ಎಂಜಿನ್ನಲ್ಲಿ ಇಂಧನ ಸೋರಿಕೆಯ ಬಗ್ಗೆ ತನಿಖೆ ಮಾಡಿದಾಗ ಟೊರೆಂಟೋದಲ್ಲಿ ಟೇಕ್ ಆಫ್ ಆಗೋ ಮೊದಲು ನಿರ್ವಹಣಾ ಸಿಬ್ಬಂದಿ ಎಂಜಿನ್ನ ಒಂದು ಭಾಗವನ್ನ ಬದಲಾಯಿಸಿದ್ರು ಅಂತ ಗೊತ್ತಾಗುತ್ತೆ. ಆದ್ರೆ ಆ ಭಾಗ ಬೇರೆ ವಿಮಾನದ್ದಾಗಿತ್ತು. ಸಡಿಲವಾದ ಅಳವಡಿಕೆಯಿಂದ ಅದರಲ್ಲಿ ಕಂಪನ ಉಂಟಾಗಿ ಇದರ ಇಂಧನ ಲೀಕ್ ಆಗಿರಬಹುದು. ಈ ಘಟನೆಯ ನಂತರ ಏರ್ಬಸ್ ಒಂದು ಹೊಸ ವ್ಯವಸ್ಥೆಯನ್ನ ಅಳವಡಿಸುತ್ತೆ. ಇದರಿಂದ ಭವಿಷ್ಯದಲ್ಲಿ ಪೈಲಟ್ಗಳಿಗೆ ವಿಮಾನ ಹಾರಾಟದ ಸಮಯದಲ್ಲಿ ಇಂಧನ ಸೋರಿಕೆ ಆಗ್ತಾ ಇದೆಯೋ ಇಲ್ಲವೋ ಅಂತ ಪತ್ತೆ ಹಚ್ಚಲು ಸಾಧ್ಯವಾಗುತ್ತೆ. ಒಂದು ವರ್ಷದ ನಂತರ Captain Robert ಪಿಚೆ ಮತ್ತು ಫಸ್ಟ್ ಆಫೀಸರ್ ಡಿರ್ಕ್ ಡಿಜಾಗರ್ ಅವರಿಗೆ ಏರ್ಬಸ್ A33 ನಲ್ಲಿ ಡೆಡ್ಲಿಯೆಸ್ಟ್ ಲ್ಯಾಂಡಿಂಗ್ ಮಾಡಿದ್ದಕ್ಕಾಗಿ ಸುಪೀರಿಯರ್ ಏರ್ಮೆನ್ಶಿಪ್ ಅವಾರ್ಡ್ ನೀಡಿ ಗೌರವಿಸ್ತಾರೆ. Deep ಶಿಕ್ಷಣದ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೀವು ಇದನ್ನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡ್ತೀರಾ ಅಂತ ನಂಬಿದ್ದೀನಿ. ನಿಮ್ಮ ಪ್ರೀತಿಯ ಕಮೆಂಟ್ಗೋಸ್ಕರ ತುಂಬಾ ವೇಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ಕಾಗಿ ಧನ್ಯವಾದಗಳು.